Jammu ಕಾಶ್ಮೀರದಲ್ಲಿ ಮತ್ತೆ ಉಗ್ರರ ಅಟ್ಟಹಾಸ. ಶಾಂತವಾಗಿದ್ದ ಕಾಶ್ಮೀರದಲ್ಲಿ ಮತ್ತೆ ರಕ್ತದೋಕುಳಿ. ಪಾಕ್ ಉಗ್ರರ ಮಾರಣ ಹೋಮಕ್ಕೆ ಕನ್ನಡಿಗರೂ ಬಲಿ. ದಶಕಗಳ ಕಾಲ ಉಗ್ರರ ಭಯೋತ್ಪಾದನೆಯಿಂದ ಹೊತ್ತಿ ಉರಿದಿದ್ದ jammu kashmir ಈಗೀಗ ಶಾಂತಗೊಂಡಿತ್ತು. ಪ್ರವಾಸಿಗರ ಸ್ವರ್ಗವಾಗಿರುವ ಕಾಶ್ಮೀರಕ್ಕೆ ನಿಧಾನವಾಗಿ ಮತ್ತೆ ಜನ ಹೋಗಲು ಆರಂಭಿಸಿದ್ದರು. ಕೇಂದ್ರ ಸರ್ಕಾರದ ಬಿಗಿಯಾದ ಕ್ರಮಗಳಿಂದ ಉಗ್ರರ ಚಟುವಟಿಕೆ ಬಹುತೇಕ ನಿಂತೇ ಹೋಗಿತ್ತು. ಆದರೆ ಅಳಿದುಳಿದ ಪಾಕಿಸ್ತಾನ ಪ್ರೇರಿತ ಉಗ್ರರ ಹಸಿವು ಇನ್ನೂ ನಿಂತಿಲ್ಲ. ಈಗ ಟಿಆರ್ಎಫ್ನ 4 ಜನ ಸಶಸ್ತ್ರಧಾರಿ ಉಗ್ರರು ಕಾಶ್ಮೀರಕ್ಕೆ ಬಂದಿದ್ದ ಅಮಾಯಕ ಪ್ರವಾಸಿಗರ ಮೇಲೆ ಮನಬಂದಂತೆ ಗುಂಡು ಹಾರಿಸಿ ಕೊಂದಿದ್ದಾರೆ.
ಇದೊಂದು ವ್ಯವಸ್ಥಿತವಾದ ಸಂಚು. ಶಾಂತಿಯನ್ನ ನೆಲೆಸ್ತಕ್ಕಂಥ ಎಲ್ಲ ಥರದ ಲಕ್ಷಣಗಳು ಕಂಡು ಬಂದಿದ್ರಿಂದ ಇವರಿಗೆ ತಡ್ಕೊಳಕ್ಕಾಗ್ದಿರ ಮಾಡಿರ್ತಕ್ಕಂಥ ಒಂದು ಹೀನ ಕೃತ್ಯ, ಹೇಯ ಕೃತ್ಯ. ಈ ಕೃತ್ಯಕ್ಕೆ ಸರಿಯಾದ ಪಾಠವನ್ನು ಕಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. 370 ವಿಧಿಯನ್ನು ಆದಮೇಲೆ ಎಷ್ಟು ಚೆನ್ನಾಗಿ ದೇಶಕ್ಕೆ ಅಭಿವೃದ್ಧಿ ಆಗ್ತಾ ಇತ್ತು ಅನ್ನೋದು ಕೂಡ ನಿಮ್ಮ ಮನವರಿಕೆ ಆಗಿದೆ. ಏನೂ ತಪ್ಪು ಮಾಡದೇ ಇರತಕ್ಕಂಥ ನಾಗರಿಕರನ್ನ ನಿಲ್ಲಿಸಿ ನೀನು ಹಿಂದೂನ ಅಂತ ಹೇಳಿ ಹೊಡಿತಕ್ಕಂಥ ಒಂದು ಕೀಳುಮಟ್ಟ ಇದೆಯಲ್ಲ, ಈ ಕೀಳುಮಟ್ಟವನ್ನು ನಾವು ಖಂಡಿಸಿ ಇಂಥ ವ್ಯವಸ್ಥೆಗಳನ್ನು ಇನ್ನು ಮುಂದೆ ಆಗದಾಗ ನೋಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ ಇದೆ.
ಇನ್ನು ವಿಕೃತಿ ಅಂದರೆ ಪ್ರವಾಸಿಗರೆಲ್ಲ ಹಿಂದೂಗಳು ಅನ್ನುವುದನ್ನ ಖಚಿತಪಡಿಸಿಕೊಂಡು ಆಮೇಲೆ ಗುಂಡು ಹಾರಿಸಿ ಸಾಯಿಸಿದ್ದಾರೆ. ಕಾಶ್ಮೀರದ ಪಹಲ್ಗಾಂವ್ನ ಬೈಸರ್ನ ಕಡಿಮೆಯಲ್ಲಿದ್ದ ಪ್ರವಾಸಿಗರ ಮೇಲೆ ದಾಳಿ ಮಾಡಿದ ಉಗ್ರರು ಮನಬಂದಂತೆ ಗುಂಡು ಹಾರಿಸಿದ್ದಾರೆ.
आपने आप बोले ना मुझे।
मैं यहाँ पर थी, क्या बोलते, भेलपूरी खा रही थी, मेरा पति साइड में था, एक इंसान आया, उसने उसको गोली मार दी।
हाँ ठीक है, यहाँ पे
उसने बोला कि ये शायद मुस्लिम नहीं है, उसने उसको गोली मार दी।
नहीं नहीं नहीं, आप टेंशन मत लो। अब बेटा आप यहाँ पे रहो, हम साथ में। मैडम ये जो वहीद साहब है प्रेसिडेंट, आप टेंशन मत लो, हम बचा देंगे, कोई बात नहीं।
मेरे पति को बचा लो, प्लीज भगवान के लिए बचा लो।
भैया तो करिए फोन।
ಶಿವಮೊಗ್ಗದ ಮಂಜುನಾಥ್ ರಾವ್, ಬೆಂಗಳೂರಿನ ಭರತ್ ಮತ್ತು ಮಧುಸೂದನ್ ರಾವ್ ಎನ್ನುವ ಕನ್ನಡಿಗರು ಸೇರಿದಂತೆ ಸುಮಾರು 26ಕ್ಕೂ ಹೆಚ್ಚು ಜನರ ಮಾರಣ ಹೋಮ ನಡೆಸಿದ್ದಾರೆ.
ಜೊತೆಗೆ ಆ 27 ಜನ ಏನು ಪ್ರಾಣವನ್ನು ಕಳ್ಕೊಂಡಿದ್ದಾರೆ, ಅವರಿಗೆ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇನೆ. ಕರ್ನಾಟಕದ ಇಬ್ಬರು ಹತ್ಯೆಯಾಗಿದ್ದಾರೆ. ವಿಶೇಷವಾಗಿ ಅವರಿಗೆ, ಅವರ ಕುಟುಂಬದವರಿಗೆ ಸಾಂತ್ವನ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಪತ್ನಿ ಪಲ್ಲವಿ ಹಾಗೂ ಮಗನ ಎದುರೇ ಮಂಜುನಾಥ್ ಅವರನ್ನ ಸಾಯಿಸಿದ ಉಗ್ರರು, ನಾವು ವಾಪಸ್ ಬಂದಿದ್ದೇವೆ ಅಂತ ಹೋಗಿ ನಿಮ್ಮ modi ಗೆ ಹೇಳು, ಅದಕ್ಕೆ ನಿಮ್ಮನ್ನು ಜೀವಂತವಾಗಿ ಬಿಟ್ಟಿದ್ದೇವೆ ಅಂತ ಹೇಳಿ ಮುಂದೆ ನಡೆಯುವ ಅನಾಹುತಗಳ ಬಗ್ಗೆಯೂ ಮುನ್ಸೂಚನೆ ನೀಡಿದ್ದಾರೆ. ಭಾರತೀಯ ಸೇನೆ ಇಂಥ ನೀಚ ಉಗ್ರರಿಗೆ ತಕ್ಕ ಉತ್ತರ ಕೊಡದೇ ಇರುವುದಿಲ್ಲ. ಆದರೆ ಅಷ್ಟರಲ್ಲಿ ಅನೇಕ ಅಮಾಯಕರ ಪ್ರಾಣ ಹೋಗಿದ್ದು ಮಾತ್ರ ದುರಂತ. ಇದರಿಂದಾಗಿ ಜಮ್ಮು ಕಾಶ್ಮೀರದ ಪ್ರವಾಸೋದ್ಯಮ ಮತ್ತೆ ಕುಸಿತವಾಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಒಟ್ಟಾರೆಯಾಗಿ ಜಗತ್ತಿಗೆ ಶಾಪವಾಗಿ ಕಾಡುತ್ತಿರುವ ಈ ಭಯೋತ್ಪಾದನೆಗೆ ಯಾವಾಗ ಮುಕ್ತಿ ಸಿಗುತ್ತದೋ ಗೊತ್ತಿಲ್ಲ.